Hello everyone, welcome back to my channel. ನೀವೆಲ್ಲರೂ ಹೇಗಿದ್ದೀರಾ? ನಾವೆಲ್ಲರೂ ಚೆನ್ನಾಗಿದ್ದೇವೆ, ನೀವು ಕೂಡ ಚೆನ್ನಾಗಿದ್ದೀರಂತ ಭಾವಿಸ್ತೇನೆ. ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡೋದಾದರೆ,
Everyone, welcome to my channel.
ಇದೊಂದು ನನ್ನ Daily Routine Vlog ಆಗಿರುತ್ತೆ. ಇದು Saturday vlog. ನಾವು ಸ್ಯಾಟರ್ಡೇ ಬ್ರೇಕ್ಫಾಸ್ಟಿಗೆ ಹೊರಗೆ ಹೋಗಿದ್ವಿ, ಸುರತ್ಕಲ್ ಹೋಗಿದ್ವಿ. ಹಾಗೆ ಸುರತ್ಕಲಿಂದ ಹಿಂದೆ ಬರುವಾಗ ಹಂದಿ ಮಾಂಸ ತಗೊಂಡು ಬಂದ್ವಿ. ಸುಮಾರು ದಿವಸ ಆಗಿತ್ತು ಮನೇಲಿ ಹಂದಿ ಮಾಂಸ ಮಾಡಲಿಲ್ಲ. ಅದಕ್ಕೆ ಇವಾಗ ಮನಸ್ಸಾಯಿತು ಹಂದಿ ಮಾಂಸ ಮಾಡುವ ಅಂತ. ಅದಕ್ಕೆ ಬ್ರೇಕ್ಫಾಸ್ಟಲ್ಲಿ ಮುಗಿಸಿ ಹಿಂದೆ ಬರುವಾಗ ಹಂದಿ ಮಾಂಸ ತಗೊಂಡು ಬಂದ್ವಿ. ಅಲ್ಲಿಂದ ನಾವು ಬಂದದ್ದು ಶೈನ್ ಮಾರ್ಟಿಗೆ. ಇದು ಕೃಷ್ಣಪುರದಲ್ಲಿ ಉಂಟು. ನಾವು ಬಂದ ವಿಷಯ ಏನಂದರೆ, ನನ್ನ ಹಸ್ಬೆಂಡ್ ಇಲ್ಲೊಂದು ಸ್ಕೀಮ್ ಜಾಯ್ನ್ ಆಗಿದ್ದರು, ಮಂತ್ಲಿ ಸ್ಕೀಮ್. ಅದು ಸ್ಕೀಮ್ ಕ್ಲೋಸ್ ಮಾಡಲಿಕ್ಕಿತ್ತು. ಹಾಗೆ ಏನಾದರೂ ಐಟಮ್ಸ್ ಪರ್ಚೇಸ್ ಮಾಡ್ಬೋದು. ಇಲ್ಲಿ ವೆರೈಟಿ ಐಟಮ್ಸ್ ಉಂಟು, ಡ್ರೆಸ್ ಆಗಿರ್ಬೋದು, ಕಿಚನ್ ವೇರ್, ಫರ್ನಿಚರ್, ಮಕ್ಕಳದ್ದು ಡ್ರೆಸ್ ಕೂಡ, ಟಾಯ್ಸ್. ಹಾಗೆ ನಾವು ಸ್ವಲ್ಪ ಅವ್ರದ್ದು ಅಮೌಂಟು ಕಡಿಮೆ ಇತ್ತು, ಸಣ್ಣ ಸ್ಕೀಮ್. ಹಾಗೆ ಅದಕ್ಕೆ ನಾವು ಸ್ವಲ್ಪ ಪರ್ಚೇಸ್ ಮಾಡಲಿಕ್ಕೆ ಹೋಗಿದ್ವಿ. ಏನೆಲ್ಲ ಪರ್ಚೇಸ್ ಮಾಡಿದ್ವಿ ಅಂದರೆ, ಇದೇ ಮಕ್ಕಳಿಗೆ ಟಾಯ್ಸ್, ಸಿಟಿ ಕ್ಲೀನ್ ಅಂತ 3 ಟಾಯ್ಸ್ ಬಂದಿದೆ. ಅದರಲ್ಲಿ ಇಬ್ಬರಿಗೂ ಒಂದೊಂದು ಸೆಟ್ ತಗೊಂಡ್ವಿ. ಹಾಗೆಯೇ ಒಂದು ನಾನ್ ಸ್ಟಿಕ್ ಫ್ರೈ ಪ್ಯಾನ್ ತವಾ ತಗೊಂಡೆ, ಮತ್ತು 2 ಫ್ಲೋರ್ ಮ್ಯಾಟ್. ನನಗಂತ ಒಂದು ಪ್ಯಾಂಟ್ ತಗೊಂಡಿದ್ದೇನೆ, ಮತ್ತು 2 ಶರ್ಟ್ ಮಕ್ಕಳಿಗೆ. ಇಷ್ಟು ಐಟಮ್ಸ್ಗೆ 3500 ಆಯಿತು. ಆಪ್ಷನ್ ಎಲ್ಲ ತಗೊಂಡು ಬೇಕಾಗುತ್ತೆ. ಹಾಗೆ ಮತ್ತು ಒಂದು 80 ರುಪೀಸ್ ಮಿಕ್ಕಿತ್ತು, ಅದರಲ್ಲಿ ಬಾಲ್ಸ್ ಎಲ್ಲ ಕೊಟ್ಟರು. ಇವತ್ತು ನಮ್ಮ ಗಾರ್ಡನ್ ಕ್ಲೀನಿಂಗ್ ಆಗ್ತಾ ಉಂಟು. ತುಂಬ ಹುಲ್ಲು ಬಂದಿದೆ, ಸೊಳ್ಳೆ ಕೂಡ ಜಾಸ್ತಿ ಉಂಟು. ಹಾಗೆ ಸ್ವಲ್ಪ ಕ್ಲೀನ್ ಮಾಡುವ ಅಂತ ಹಾಗೆ ಗಾರ್ಡನ್ ಕ್ಲೀನ್ ಮಾಡಲಿಕ್ಕೆ ಬಂದಿದ್ದಾರೆ. ಗಿಡಗಳೆಲ್ಲ ತುಂಬ ಬೆಳೆದಿದೆ, ತುಂಬ ಉದ್ದ ಉದ್ದ ಆಗಿದೆ. ಅದಕ್ಕೆ ಅದನ್ನು ಕೂಡ ಶಾರ್ಟ್ ಮಾಡಲಿಕ್ಕಿತ್ತು. ನಮ್ಮ ಮನೆಯಲ್ಲಿ ಮಾಂಸ ತಂದಿದ್ರೆ ಇರ್ಬೋದು, ಪೋರ್ಕ್, ಮೀಟ್ ಯಾವುದಾದ್ರೂ ಮಾಂಸ ಇದ್ದರೆ ನನಗೆ ಕಟ್ಟಿಂಗ್ ಮಾಡಿ ಕೊಡೋದು ಹಸ್ಬೆಂಡೇ. ನನಗೆ ಕಟ್ಟಿಂಗ್ ಬರೋದಿಲ್ಲ ಅಂತ ಅಲ್ಲ, ನಾನು ಮಿಕ್ಕಿದ ಕೆಲಸ ಮಾಡ್ತೇನೆ. ಅದೊಂದು ದೊಡ್ಡ ಕೆಲಸ ನನಗೆ ಕಟ್ಟಿಂಗ್ ಮಾಡೋದು. ಅದಕ್ಕೆ ಕಟ್ಟಿಂಗ್ ಎಲ್ಲ ಅವರೇ ಮಾಡೋದು. ಮನೆಯಲ್ಲಿ ಅವರಿದ್ದಾಗ ನಾವಿಬ್ಬರು ಕೂಡ ಕೆಲಸ ಶೇರ್ ಮಾಡಿ ಮಾಡ್ತೇವೆ. ನಾನಿವಾಗ ಅನ್ನ ಮಾಡಲಿಕ್ಕೆ ನೀರಿಡ್ತಾ ಇದ್ದೇನೆ.
ಇದು ನಂದಿನಿ ಅವರದ್ದು ಸಿಹಿ ಲಸ್ಸಿ. ಹೊರಗಡೆ ತುಂಬ ಬಿಸಿಲಿರುವಾಗ, ಈಗ ತುಂಬ ಸೆಕೆ ಕೂಡ ಅಲ್ವಾ, ಅದಕ್ಕೆ ಈ ಥರ ಕುಡಿಯೋದರಿಂದ ಸ್ವಲ್ಪ ಬಾಡಿ ಕೂಡ ತಣ್ಣಗಾಗುತ್ತೆ. ಸ್ವಲ್ಪ ಪಾತ್ರೆ ಎಲ್ಲ ಇತ್ತು, ಅದೆಲ್ಲ ವಾಶ್ ಮಾಡ್ತಾ ಇದ್ದೇನೆ. ಅಲ್ಲಿ ತನಕ ಹಸ್ಬೆಂಡ್ ಈರುಳ್ಳಿ ಕಟಿಂಗ್ ಮಾಡ್ತಾ ಇದ್ದಾರೆ, ಮತ್ತು ಅವ್ರ ಕೆಲಸಕ್ಕೆ ಹೊರಟರು. ಇವಾಗ ನಾನು ಪೋರ್ಕ್ ಮಾಡಲಿಕ್ಕೆ ಬೇಕಾಗಿರುವ ಮೆಣಸಿನಕಾಯಿ, ಶುಂಠಿ, ಬೆಳ್ಳುಳ್ಳಿ ಅದೆಲ್ಲ ಕಟಿಂಗ್ ಮಾಡ್ತಾ ಇದ್ದೇನೆ. ನೀರು ಕುದೀತಾ ಉಂಟು, ಅಕ್ಕಿ ಹಾಕಿ ಅನ್ನ ಮಾಡಲಿಕ್ಕೆ ಇಡ್ತಾ ಇದ್ದೇನೆ. ಇವತ್ತು ನಾನು ಪೋರ್ಕು ಮಣ್ಣಿನ ಪಾತ್ರೆಯಲ್ಲಿ ಮಾಡ್ತಾ ಇದ್ದೇನೆ. ಮೊದಲಿಗೆ ಪೋರ್ಕನ್ನು ಚೆನ್ನಾಗಿ ತೊಳೆದು ಅದರಿಂದ ನೀರು ಬಿಡಲಿಕ್ಕೆ ಇಡಬೇಕು. ನೀರು ಹಾಕಿದರೆ ಪೋರ್ಕ್ ಪದಾರ್ಥ ಕೂಡ ನೀರಾಗುತ್ತೆ. ಇವಾಗ ಇದಕ್ಕೆ ಅರಶಿನ ಹುಡಿ ಹಾಕ್ತಾ ಇದ್ದೇನೆ. ಇಡೀ ಅರಿಶಿನ ಇದ್ದರೆ ಅದು ಕೂಡ ಗುದ್ದಿ ಹಾಕ್ಬೋದು. ನಾನಿಲ್ಲಿ ಅರಿಶಿನ ಹುಡಿ ಯೂಸ್ ಮಾಡ್ತಾ ಇದ್ದೇನೆ. ಹಾಗೆಯೇ ಬಫಾತ್ ಹುಡಿ, ಇದು ಕೊಂಕಣಿಯಿಂದ ನಾನು ಪರ್ಚೇಸ್ ಮಾಡಿದ ಬಫಾತ್ ಹುಡಿ. ಹಾಗೆಯೇ ಅದರೊಟ್ಟಿಗೆ ಸ್ವಲ್ಪ ಸವಿತಾ ಬಫಾತ್ ಹುಡಿ ಕೂಡ ಹಾಕ್ತಾ ಇದ್ದೇನೆ. ಸ್ವಲ್ಪ ಹುಣಸೆ ಹಣ್ಣನ್ನು ನೀರಲ್ಲಿ ಹಾಕಿದ್ದೆ, ಅದರ ನೀರನ್ನು ಈಗ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಮಿಕ್ಸ್ ಮಾಡುವಾಗ ಗ್ಯಾಸ್ ಆನ್ ಮಾಡಲಿಲ್ಲ. ಎಲ್ಲ ಮಿಕ್ಸಿಂಗ್ ಆದಮೇಲೆ ಗ್ಯಾಸ್ ಸ್ಲೋ ಸಿಮ್ಮಲ್ಲಿಟ್ಟು ಇದನ್ನು ಚೆನ್ನಾಗಿ ಬೇಯಿಸಬೇಕು. ಇದಕ್ಕೆ ಬೇಯಿಸುವಾಗ ಸ್ವಲ್ಪ ಲವಂಗ, ಚಕ್ಕೆ ಮತ್ತು ಬೇ ಲೀಫ್ ಹೇಳ್ತಾರಲ್ಲ ಅದು, ಮತ್ತು ಕರಿಮೆಣಸು, ಅದರೊಟ್ಟಿಗೆ ಉಪ್ಪು ಹಾಕಿ ಬೇಯಿಸಲಿಕ್ಕೆ ಇಡ್ತಾ ಇದ್ದೇನೆ. ಪೋಕ್ ಸ್ವಲ್ಪ ಬೆಂದ ನಂತರ ಅದಕ್ಕೆ ಕಾಯಿಮೆಣಸು, ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿ ಇದೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಟ್ಟು ಬೇಯಿಸಬೇಕು. ನಾನಿವತ್ತು ಪೋಕ್ ಮಾಡುವಾಗ ನನ್ನ ಕೈಯಲ್ಲಿ ಒಂದು ಮಿಸ್ಟೇಕ್ ಆಗಿದೆ, ನಾನು ಅದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತೇನೆ. ಪೋರ್ಕ್ ಮಾಡುವಾಗ ಮಿಕ್ಸ್ ಆಗಬೇಕಲ್ವ, ಆವಾಗ ದೊಡ್ಡ ಪಾತ್ರೆ ಯೂಸ್ ಮಾಡಬೇಕು. ನಾನು ಇಲ್ಲಿ ಸಣ್ಣ ಪಾತ್ರೆ ಯೂಸ್ ಮಾಡಿದ ಕಾರಣ ನನಗೆ ಮಿಕ್ಸಿಂಗಿಗೆ ತುಂಬ ಕಷ್ಟ ಆಯಿತು, ಮಿಕ್ಸ್ ಮಾಡಲಿಕ್ಕೆ ಆಗ್ತಾಯಿಲ್ಲ. ಅದಕ್ಕೆ ನಾನು ಇನ್ನೊಂದು ಪಾತ್ರೆಯಲ್ಲಿ ಹಾಕಿ ಅದರಲ್ಲಿ ಬೇಯಿಸ್ತಾ ಇದ್ದೇನೆ. ಮಾಂಸ ಸ್ವಲ್ಪ ಜಾಸ್ತಿ ಇದ್ದ ಕಾರಣ ಆ ಪಾತ್ರೆಯಲ್ಲಿ ಆಗ್ತಾಯಿಲ್ಲ, ಅದಕ್ಕೆ ದೊಡ್ಡ ಪಾತ್ರೆಯಲ್ಲಿ ನಾನು ಈಗ ಮಾಡ್ತಾ ಇದ್ದೇನೆ. ನಾವು ಹಾಕಿದ ಮಸಾಲ, ಈರುಳ್ಳಿ ಆಗಿರ್ಬೋದು, ಬೆಳ್ಳುಳ್ಳಿ, ಶುಂಠಿ, ಕಾಯಿಮೆಣಸು, ಅದರೊಟ್ಟಿಗೆ ಬಫಾತ್ ಪೌಡರ್ ಕೂಡ, ಅದು ಚೆನ್ನಾಗಿ ಪೋರ್ಕಿಗೆ ತಾಗಬೇಕು, ಅಂದರೆ ಮಸಾಲ ಹಿಡಿಬೇಕು. ಅದಕ್ಕೋಸ್ಕರ ದೊಡ್ಡ ಪಾತ್ರೆಯಲ್ಲಿ ಮಿಕ್ಸಿಂಗ್ ಮಾಡಿ ಅದರಲ್ಲಿ ಸ್ವಲ್ಪ ಹೊತ್ತು ಬೇಯಿಸ್ತಾ ಇದ್ದೇನೆ. ಹಸ್ಬೆಂಡ್ ಮಧ್ಯಾಹ್ನ ಊಟಕ್ಕೆ ಬಂದಿದ್ದರು, ನನ್ನ ಅಡುಗೆ ಇನ್ನೂ ಕೂಡ ಆಗಿರಲಿಲ್ಲ. ಇವಾಗ ಸ್ವಲ್ಪ ಬೆಂದಿದೆ. ಇವಾಗ ಮಣ್ಣಿನ ಪಾತ್ರೆಯಲ್ಲಿ ಹಾಕ್ಬೋದು. ಪೋರ್ಕ್ ಬೆಂದ ನಂತರ ಅದು ಸ್ವಲ್ಪ ಸ್ಪೇಸ್ ತಗೊಳುತ್ತೆ, ಅಂದರೆ ಅದು ಸಣ್ಣಗಾಗುತ್ತೆ. ಆವಾಗ ಈ ಪಾತ್ರೆಯಲ್ಲಿ ಕರೆಕ್ಟ್ ಆಗ್ತದೆ ಅಂತ ಅಂದಾಜು ಆಯಿತು. ಅದಕ್ಕೆ ನಾನು ಪುನಃ ಮಣ್ಣಿನ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿದೆ. ಚೆನ್ನಾಗಿ ಬಂದಿದೆ ಇವಾಗ ಪೋರ್ಕು. ಈ ರೆಸಿಪಿ ಎಲ್ಲ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ನಾನು ಇದನ್ನು ಕೊಂಕಣಿಯಲ್ಲಿ ಮಾಡಿದ್ದೆ, ಅದಕ್ಕೆ ಕೆಲವರು ಹೇಳಿದರು ನನಗೆ ಅರ್ಥ ಆಗಲಿಲ್ಲ ನೀವು ಮಾಡಿದ ವೀಡಿಯೋ, ಪೋರ್ಕ್ ವೀಡಿಯೋ, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಮಧ್ಯಾಹ್ನ ಊಟ ಎಲ್ಲ ಮುಗಿಸಿ ಸಂಜೆ ಹೊತ್ತು ನಾನು ಮಕ್ಕಳೊಟ್ಟಿಗೆ ವಿಶಾಲ್ ಮಾರ್ಟಿಗೆ ಹೋಗಿದ್ದೆ. ನನ್ನ ವಿಡಿಯೋ ಲೈಕ್ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.